ದೂರು ಕೊಡಲು ಹೋದ ಮಹಿಳೆಯ ಮೇಲೆ ಪಿಎಸ್ಐ ಹಲ್ಲೆ ಆರೋಪ. ಪಕ್ಕದ ಮನೆ ಗೋಡೆ ಮತ್ತು ನೀರಿನ ವಿಚಾರವಾಗಿ ಸಹೋದರರೊಂದಿಗೆ ಜಗಳವಾಡಿ ನ್ಯಾಯ ಕೇಳಲು ಪೊಲೀಸ್ ಠಾಣೆಗೆ ತೆರಳಿದ ಮಹಿಳೆಯ ಮೇಲೆ ಮಹಿಳಾ ಪಿಎಸ್ಐ ದೌರ್ಜನ್ಯವೆಸಗಿ ಅಮಾನುಷ್ಯವಾಗಿ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಕಡಕಲಾಟ ಗ್ರಾಮದ ಪೂನಂ ಮಾಯಣ್ಣವರ್ ಮೇಲೆ ಪಿಎಸ್ಐ ಅನಿತಾ ರಾಠೋಡ್ ಎಂಬುವರು ಅಮಾನವೀಯ ರೀತಿಯಲ್ಲಿ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪ ಕೇಳಿ ಬಂದಿದೆ. ಹಲ್ಲೆಗೊಳಗಾದಂಥ ಮಹಿಳೆಯನ್ನು ನಿಪ್ಪಾಣಿ ಸಮುದಾಯ ಆಸ್ಪತ್ರೆಯ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿ ನಂತರ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನೊಂದ ಮಹಿಳೆ ಪೂನಂ ಮಾಯಣ್ಣವರು ಮಾಧ್ಯಮದವರೊಂದಿಗೆ ಮಾತನಾಡಿ, ನಮ್ಮ ಅಣ್ಣ ತಮ್ಮಿಂದರ ಜಗಳ ನಡೆದಿತ್ತು. ಶನಿವಾರ ರಾತ್ರಿ ಪಿಎಸ್ಐ ಅವರು ಮನೆಗೆ ಬಂದಿದ್ದರು. ಮನೆಯಲ್ಲಿ ಪುರುಷರು ಯಾರೂ ಇಲ್ಲದ ಸಮಯದಲ್ಲಿ ನಾನು ಮುಂಜಾನೆ ಠಾಣೆಗೆ ಬಂದು ಭೇಟಿಯಾಗುತ್ತೇನೆ ಎಂದು ಹೇಳಿದ್ದೆ ಹೇಳಿದರು. ಕಾನೂನು ಬಾಹಿರವಾಗಿ ಬಂಧಿಸಿದ್ದಲ್ಲದೆ ಠಾಣೆಗೆ ಕರೆದುಕೊಂಡು ಹೋಗಿ ಕಪಾಳ ಮೋಕ್ಷ ಮಾಡಿದ್ದಾರೆ. ಕಾಲಿನಿಂದ ಹೊಟ್ಟೆ, ಎದೆ ಸೇರಿದಂತೆ ನನ್ನ ದೇಹದ ಭಾಗಗಳಿಗೆ ಒದ್ದು ದೌರ್ಜನ್ಯ ನಡೆಸಿದ್ದಾರೆ. ಒಬ್ಬ ಹೆಣ್ಣಾಗಿ ಹೆಣ್ಣಿನ ಬೆಲೆ ಅರಿಯದ ಮನಬಂದಂತೆ ನನ್ನ ಮೇಲೆ ಹಲ್ಲೆ ಮಾಡಿ ರಾಕ್ಷಸಿ ಪ್ರವೃತ್ತಿ ತೋರಿದ್ದಾರೆ. ಏಕಮುಖವಾಗಿ ವಿಚಾರಣೆ ನಡೆಸಿ ನನ್ನ ಮೇಲೆ ಕ್ರೌರ್ಯ ಮೆರೆದಿದ್ದಾರೆ ಎಂದು ಹಲ್ಲೆಗೊಳಗಾಗಿರ್ತಕ್ಕಂಥ ಮಹಿಳೆ ಆರೋಪಿಸಿದರು. ನಂತರ ಹಲ್ಲೆಗೊಳಗಾದಂಥ ಮಹಿಳೆಯ ಗಂಡ ಪ್ರಕಾಶ್ ಮಾಯಣ್ಣವರ್ ಮಾತನಾಡಿ, ನಾನು ಮನೆಯಲ್ಲಿ ಇಲ್ಲದಾಗ ನನ್ನ ಪತ್ನಿಯನ್ನು ರಾತ್ರಿ ಸಮಯದಲ್ಲಿ ಪೊಲೀಸರು ಕರೆಕೊಂಡು ಠಾಣೆಗೆ ಕರೆದುಕೊಂಡು ಹೋಗಿ ಮನಬಂದಂತೆ ಹಲ್ಲೆ ಮಾಡಿದ್ದಾರೆ. ಇಂತಹವರು ಈ ಇಲಾಖೆಯಲ್ಲಿ ಇರಬಾರದು ಎಂದು ಗೃಹ ಗೃಹ ಸಚಿವರು ಇವರ ವಿರುದ್ಧ ಕಠಿಣ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಗೃಹ ಸಚಿವರಿಗೆ ಮನವಿಯನ್ನು ಮಾಡಿಕೊಂಡರು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಳಗಾವಿ ಎಸ್ ಪಿ ಭೀಮಾಶಂಕರ್ ಗುಳೇದವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಹಲ್ಲೆಗೊಳಗಾಗಿರ್ತಕ್ಕಂಥ ಮಹಿಳೆಯ ಮೇಲೆ ಪಿ ಎಸ್ ಐ ಅವರು ಕಪಾಳ ಮೋಕ್ಷ ಮಾಡಿರುವುದು ದೃಢವಾಗಿದೆ. ಆ ಮಹಿಳೆ ಹೊಟ್ಟೆ ಭಾಗಕ್ಕೆ ಒದ್ದಿಲ್ಲ. ಘಟನೆ ಸಂಬಂಧಿಸಿದಂತೆ ಇಲಾಖೆಯ ವತಿಯಿಂದ ಮಹಿಳಾ ಪಿ ಎಸ್ ಐ ಅಧಿಕಾರಿಯನ್ನು ವಿಚಾರಣೆ ನಡೆಸಲಾಗುತ್ತದೆ. ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕಾರ್ಯನಿರ್ವಹಿಸುತ್ತದೆ ಎಂದು ಭರವಸೆಯನ್ನು ನೀಡಿದರು.
ಆಯ್ತು ಆಯ್ತು ಆಯ್ತು, ಒಂದು ಎರಡು ನಿಮಿಷ ಬಂದು ಹೋಗ್ತೀರಂತ.
ಮುದ್ದಮ್ ನಾಟಕ ಮಾಡ್ತಾಳ ಅಂತ ಅಂತಾರೆ. ಇದು ಮುದ್ದಮ್ ನಾಟಕ ಮಾಡೋದು ಇದು.
ಹ್ಞೂ.
ಮುದ್ದಮ್ಮ ಇದು
ಇಲ್ಲಿ ಒದ್ದಾಳ, ಇಲ್ಲಿ ಹೊಟ್ಟೆ ಮ್ಯಾಗ.
ಒದ್ದಾಳ ಒದ್ದಾಡ್ರಿ ಸರ್.
ಏನಾಯ್ತು ಸರ?
ರಾಕ್ಷಸ ಇರ್ಬೇಕು ಹಿಂದಿನ ರೂಪದಾಗ.
ಇಲ್ಲಿ ದವಾಖಾನೆ ಇದ್ರಾಗ ಒದ್ದಾಡ
ಎಲ್ಲಿ ಹೋದಾರ ರೀ?
ಸ್ಟೇಷನ್ದಾಗ.
ಸ್ಟೇಷನ್.
ಇಲ್ಲಿ ಹೊಟ್ಟೆ ಮ್ಯಾಗ ಇದು ಮಾಡಿದ ಮತ್ತೆ ಬ್ಲೀಡಿಂಗ್ ಹೆಚ್ಚಾಗತ್ತೈತಿ.
ಬ್ಲೀಡಿಂಗ್ ಹೆಚ್ಚಾಗೈತೆ ರೀ?
ಮುದ್ದಮ್ ಮಾಡ್ತಾಳ ಅಂತ ಹೇಳ್ತಾರ್ರಿ.
ಯಾವಾಗಿನ?
ಮುದ್ದಮ್ಮ ಅಲ್ಲಿ ಸ್ಟೇಷನ್ದಾಗ ಯಾರನ್ನೂ ಒಳಗೆ ಕರ್ಕೊಡಲ್ರಿ ಅಲ್ಲಿ ಅವ್ರು.
ಏ ನಾಟಕ ಮಾಡ್ತಾರ ತಗೋ, ಮುದ್ದಮ್ ಮಾಡ್ತಾಳ ಅಣ್ಣ ಅವ್ರ.
ನಿಮ್ಗೆ ಯಾರು ಬೇಕಾ ನಿಮ್ಮ ನಾಟಕ ಮಾಡೋದ?
ಇಲ್ಲಿ ಹಿಂಗೆ ಜುಪ್ರಿ ಹಿಡ್ದ ಮತ್ತೆ ತಿರ್ಸಿ ಆ ಕಡೆ ಗಾಡಿ ಕಸಗ.
ರಾಕ್ಷಸ ಇದ್ದಾಳ ಹಿಂದಿನ ಜನ್ಮದಾಗ.
ಬಿ ಪಿ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಐತಂತ ಅದಕ್ಕೆ ಟೆನ್ಷನ್ ಮಾಡ್ಕೊಳತ್ತಾರಲ್ಲ. ಒಂದು ಇನ್ನೊಂದು ಬಂದಿದ್ರಲ್ಲ, ಅದಕ್ಕೊಂದು ಇಂಜೆಕ್ಷನ್ ಕೊಡೋಣ್ರಿ. ಇನ್ನೊಂದು ಸಲೈನ್ ಬರ್ತಾವ್ರಿ ಹೊರಗಿಂದ, ಅದನ್ನು ತೊಗೊಂಡ್ರಿ.
ನೀವೇನಾಗ್ತೀರ ಅವ್ರಿಗೆ?
ನಮ್ಮ ನಮ್ಮ ತಮ್ಮನೇ ಅಂತೀರಿ ಇಬ್ಬರು.
ನೀವು?
ನಮ್ಮ ಅಕ್ಕ ರೀ.
ಇವ್ರ
ಹಾಂ, ನಿಮ್ಮ ಹೆಸರು ಏನು ರೀ?
ಸಚಿನ್ ಮದಿನವ್ರು, ಸಚಿನ್ ಮದಿನವ್ರು.
ರಮೇಶ್ ಮಾಯನರ್.
ಮಮ್ಮಿ ಕಾಲಾಗೆಲ್ಲ ಚೂರ್ ಚೂರ್ ಮಾಡುತ್ತೆ.
ಎಷ್ಟು ಗಂಟೆಗೆ ಇದು ಆಗೈತೆ ಅದ ಘಟನೆ?
ಇದು ಎರಡೂವರೆ ಮೂರಕ್ಕೆ ರೀ.
ಎರಡೂವರೆ ಮೂರು ಗಂಟೆಗೆ. ಇಲ್ಲಿ ಎಷ್ಟು ಗಂಟೆಗೆ ಬಂದಿರಿ ನೀವು?
ಹಾಂ, ನಾವು ಆರು ಗಂಟೆಗೆ.
ನಾಲ್ಕು ಗಂಟೆಗೆ,
ಇಲ್ಲಿ
ನಾಲ್ಕು ಗಂಟೆನಾ?
ನಾಲ್ಕು ಗಂಟೆಗೆ, ನಾಲ್ಕು ಗಂಟೆಗೆ.
ಹಾಂ ಹಾಂ.
ನಾಲ್ಕು ಗಂಟೆಗೆ ಬಂದಿರಿ.
ಅಲ್ಲಿ ಕಡಕ್ಲಾಕ.
ನಿಮ್ಮ ಹೆಸರೇನು ರೀ?
ಸವಿತಾ ಮನೆ.
ನಿಮ್ಮ ಹೆಸರು ರೀ?
ಶೋಭಾ ಮನೆ.
ಶೋಭಾ ಮದಿನವ್ರು.
ಹ್ಞೂ, ಓಕೆ.